ಅಂಗತಯ ಯಥಾಶಕ್ತಿ ಘೃತದೀಪ ನರಸಿಂಹ ಪ್ರೇರಣೆಯ ಶ್ರೀ ಲಕ್ಷ್ಮೀ ನರಸಿಂಹ ಯಥಾಶಕ್ತಿ ಗೀತಾ ದೀಪೋತ್ಸವ ಯಥಾಶಕ್ತಿ ದೀಪ ಪ್ರಜ್ವಾಲನಂ ಕರಿಷ್ಯೆ.
कामाविश्य च भूतानि धारयाम्यहमोजसा पुष्णामि चौषधी सर्वाः सोमो भूत्वा रसात्मकः अहं वैश्वानरो भूत्वा प्राणयुक्तः पचाम्यन्यं चतुर्विधो सर्वस्य चाहं हृदि सन्निविष्टः च वेदैश्च सर्वैरहमेव वेद्यः। द्वाविमौ पुरुषौ लोके क्षेत्रज्ञाक्षर एव च। उत्तमः पुरुषस्वन्यः परमात्मेति नामृतः। यो लोकत्रयमाविश्य बिभर्तौ व्यक्ताक्षरमतीतोऽहम् अक्षरादपि चोत्तमः। अजोऽस्मि लोके वेदे च
ಸ್ಥಿತೋ ಬ್ರಹ್ಮ ದೀಪಮಧ್ಯೆ ಜನಾರ್ದನಃ ದೀಪಾಗ್ರೆ ಪ್ರಣಮಾಮ್ಯಹಂ ದೀಪದೇ.
भारत। आसो उपनिषत्सु ब्रह्मविद्यायां।
ಶ್ರೀಕೃಷ್ಣಾಯ ನಮಃ. ಜಯ ಶ್ರೀಕೃಷ್ಣಾಯ ನಮಃ. ಜಯ ಶ್ರೀಕೃಷ್ಣಾಯ. ಭಕ್ತರು ಬಟ್ಟೆ ಜಾಗ್ರತೆ, ನಿಮ್ಮ ಹಿಂದೆ ನಿಮ್ಮ ಸೀರೆ ದೀಪದ ಮೇಲೆ ಬೆಳೆದ ನೋಡಿ ನೋಡಿಕೊಳ್ಳಿ. ನಿಮ್ಮ ಹಿಂ ಬೆನ್ನ ಹಿಂದೆ ದೀಪ ಇರುತ್ತೆ, ಬಟ್ಟೆ ಜಾಗ್ರತೆ. ಮೊದಲು ಬಟ್ಟೆ ಮುದ್ರಿಸಿಕೊಳ್ಳಿ, ಅವರ ಅಕ್ಕಪಕ್ಕದ ಬಟ್ಟೆ ನೋಡಿಕೊಳ್ಳಿ, ನಿಮ್ಮ ಮುಂದಿರುವವರ ಬಟ್ಟೆ. ಗೀತಾ ದೀಪೋತ್ಸವ. ಅಚ್ಯುತಾಯ ನಮಃ. ಅನಂತಾಯ ನಮಃ. ಗೋವಿಂದಾಯ. ಗೀತಾ ಮಂದಿರದಲ್ಲಿ ಈ ಮೂರು ಸಾವಿರ ದೀಪಗಳು ಉರಿತಾ ಇದೆ. ಜ್ಞಾನ, ಭಕ್ತಿ, ವೈರಾಗ್ಯ. ಗೀತೆಯಲ್ಲಿ ಒಂದು ಜ್ಞಾನ, ಒಂದು ಭಕ್ತಿ, ವೈರಾಗ್ಯ, ಮೂರನ್ನು ಪ್ರತಿಪಾದನೆ ಮಾಡತಕ್ಕಂತಹ ಆ ಭಗವದ್ಗೀತೆಯ ಸಂಗೀತ ಸಂಕೇತವಾಗಿ ಮೂರು ಸಾವಿರ ದೀಪಗಳನ್ನ ಕೃಷ್ಣನಿಗೆ ಅರ್ಪಿಸಲಾಗಿದೆ. ಒಂದು ಲಕ್ಷ ದೀಪವನ್ನು ಹಚ್ಚುವ ವ್ಯವಸ್ಥೆ ಇದೆ. ಮತ್ತೊಂದು ದಿವಸ ಬರ್ತೇವೆ. ಆ ರಥಬೀದಿಯಲ್ಲಿ ಪುತ್ತಿಗೆ ಮಠದಿಂದ ಸ್ವಾಮಿ ಶ್ರೀಕೃಷ್ಣ ಸ್ವಾಮಿ ಶ್ರೀ ಸ್ವಾಮಿ ಶ್ರೀಕೃಷ್ಣಾಯ ನಮಃ. ಸ್ವಾಮಿ ಶ್ರೀಕೃಷ್ಣಾಯ ನಮಃ. ಶ್ರೀಕೃಷ್ಣ ಸ್ವಾಮಿ ಶ್ರೀಕೃಷ್ಣಾಯ ನಮಃ. ಗೀತಾದೀಪ ತಾಯಂದಿರು ಬಹಳ ಚೆನ್ನಾಗಿ ಶ್ರಮವಹಿಸಿದ್ದಾರೆ. ದೀಪಗಳನ್ನು ಅಂದವಾಗಿ ಜೋಡಿಸಿ ದೀಪೋತ್ಸವವನ್ನು ಯಶಸ್ವಿ. ಎಲ್ಲರ ಇಷ್ಟಾರ್ಥ ಪ್ರಾರ್ಥನೆ ಮಂತ್ರ ಹೇಳ್ಕೊಡ್ತೇವೆ. ಯಾದವೇಂದ್ರಾಯ ಜ್ಞಾನಮುದ್ರಾಯ ಯೋಗಿನೇ ನಾಥಾಯ ರುಕ್ ಕೃಷ್ಣಾಯ ಯಾದವೇಂದ್ರಾಯ ಜ್ಞಾನಮುದ್ರಾಯ ಯೋಗಿನೇ ನಾಥಾಯ ನಮೋ. ರೋಗ ನಿವಾರಕ ಮಂತ್ರ. ಸಮುದ್ಭವಂ ಶ್ರೀನೃಸಿಂಹಂ ಮಹಾವೀರಂ ನಮಾಮಿ ಋಣಮುಕ್ತಯೇ ಸರ್ವಮಂಗಳ ಗಣೇಶ ಸ್ಕಂದ ಸಂಯುಕ್ತ ವಂದೇ ವಾಂಛಿತ ಸಿದ್ಧಯೇ. ಜಯ ಶ್ರೀಕೃಷ್ಣಾಯ ನಮಃ. ಸ್ವಾಮಿ ಶ್ರೀಕೃಷ್ಣಾಯ ನಮಃ. ಸ್ವಾಮಿ ಶ್ರೀಕೃಷ್ಣಾಯ ನಮಃ.